ಇವತ್ತು ಕಮಲಾಪುರ ಜಿಲ್ಲೆ ಡಯಟ್ನವರು ಹಾಕಿರ್ತಕ್ಕಂಥ, ಕಲಬುರಗಿ ಜಿಲ್ಲೆ ಕಮಲಾಪುರದವರು ಹಾಕಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ಸ್ ಇತ್ತು ಸೋಷಿಯಲ್ ಸೈನ್ಸಲ್ಲಿ 8th ಸ್ಟ್ಯಾಂಡರ್ಡ್ದು. ಅದರ ಕೀ ಆನ್ಸರ್ಸ್ಗಳನ್ನು ನೋಡೋಣ. ಇದು ಸೆಕೆಂಡ್ ಪ್ರಾಕ್ಟೀಸ್ ಪೇಪರ್ ಇತ್ತು. ಆಲ್ರೆಡಿ SS ಅಲ್ಲಿ ನಾವು ಎರಡು ವಿಡಿಯೋಗಳನ್ನು ಹಾಕಿದ್ದೀವಿ, ಯಾರು ನೋಡಿಲ್ಲ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 5ನೇ ಮತ್ತು 8ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ 2023 ಅದನ್ನು ಒತ್ತಿದ್ರೆ ತಾವು ನೋಡಬಹುದು. ಎಲ್ಲ ವಿಷಯಗಳಲ್ಲಿಯೂ ಕೂಡ ನಮ್ಮ ವಿಡಿಯೋಗಳಿದ್ದಾವೆ, ನೋಟ್ಸ್ಗಳಿದ್ದಾವೆ, ನಿಮ್ಮ ಮೌಲ್ಯಾಂಕನ ಪರೀಕ್ಷೆಗೆ ಅನುಕೂಲವಾಗುವ ರೀತಿಯಲ್ಲಿ. ಸೊ ದಯಮಾಡಿ ಒಂದ್ಸಾರಿ ವಿಡಿಯೋಗಳನ್ನು ನೋಡಿ, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನಮ್ಮದೇ ಟೆಲಿಗ್ರಾಮ್ ಗ್ರೂಪ್ ಅದ study with PARASHURAM ಅಂತ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಸಾಲ್ವ್ ಮಾಡೋಣ ಕ್ವಶನ್ ಪೇಪರ್ ಏನಿದೆ ಅಂತ. ಸೊ ಫಸ್ಟ್ ಪಾರ್ಟಲ್ಲಿ ಮೊದಲ 1ರಿಂದ 20 ಪ್ರಶ್ನೆಗಳಿಗೆ 4 ಬಹು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಸರಿಯಾದ ಆಯ್ಕೆಯನ್ನು ತಾವೇನು ಮಾಡಬೇಕು, ಅದರ ಕ್ರಮಾಕ್ಷರ ಚೌಕದಲ್ಲಿ ಬರೆದು ಮುಂದೆ ಕೊಟ್ಟಿರೋ ಜಾಗದಲ್ಲಿ ಉತ್ತರಗಳನ್ನು ಪೂರ್ಣವಾಗಿಯೇ ಬರೀಬೇಕು. ಸೊ ಮೌರ್ಯ ವಂಶದ ಸ್ಥಾಪಕ ಕೇಳಿದ್ರು, ಆಯ್ಕೆಗಳು ಕೊಟ್ಟಿದ್ರು ಅಶೋಕ, ಕನಿಷ್ಕ, ಶ್ರೀಗುಪ್ತ, ಚಂದ್ರಗುಪ್ತ. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ ಮೌರ್ಯ ವಂಶದ ಸ್ಥಾಪಕ ಚಂದ್ರಗುಪ್ತ. ಸೊ ಚಂದ್ರಗುಪ್ತ ಅಶೋಕ ಮೌರ್ಯ ವಂಶದ ಪ್ರಸಿದ್ಧ ದೊರೆ. ಕನಿಷ್ಕ ಬರ್ತಕ್ಕಂಥದ್ದು ಕುಶಾನರ ಮನೆತನದಲ್ಲಿ ಬರ್ತಾನೆ. ಮುಂದಿನ ಪ್ರಶ್ನೆ, ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ ಕುಶಾನರ ಅರಸ ಯಾರು? ವಿಮ್ ಖಡ್ಫೀಸಸ್, ಕುಜಲ್ ಖಡ್ಫೀಸಸ್, ಕನಿಷ್ಕ, ಅಶ್ವಘೋಷ. ಸೊ ವಿಮ್ ಖಡ್ಫೀಸಸ್ ರಾಜ ಏನ್ ಮಾಡಿದಪ್ಪ ಅಂದ್ರೆ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ. ಇದು ಕುಶಾನರ ಕಾಲದಲ್ಲಿರ್ತಕ್ಕಂಥ ಒಂದು ಕೊಡುಗೆ ಇತ್ತು. ಸೊ ಇಲ್ಲಿ ಬರಿತೀನಿ, ಮೌರ್ಯ ವಂಶದ ಸ್ಥಾಪಕ D is the right answer, ಇದು A is the right answer. Next, ಸಮುದ್ರಗುಪ್ತನು ಮಹಾಕವಿ ಮತ್ತು ಸಂಗೀತಗಾರನಾಗಿದ್ದ ಎಂಬ ಮಾಹಿತಿ ಇದರಿಂದ ತಿಳಿದು ಬರ್ತದೆ ಅಂತ ಕೇಳಿದ್ದಾರೆ. ಸೊ ನಾಣ್ಯಗಳ ಮೇಲೆ ವೀಣೆ ನುಡಿಸ್ತಕ್ಕಂಥ ಚಿತ್ರ, ಈ ಆಯ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ. ಮುಂದಿನ ನಾಲ್ಕನೇ ಪ್ರಶ್ನೆ ಬಂತು, ಅಶೋಕನ ಹೊರಡಿಸಿದ ಶಾಸನಗಳಲ್ಲಿ ಯಾವ ವಿಚಾರಗಳು ವ್ಯಕ್ತವಾಗಿವೆ? ಆಡಳಿತದ ವಿಚಾರ, ಆರ್ಥಿಕ ವಿಚಾರ, ಧರ್ಮದ ವಿಚಾರ, ರಾಜಕೀಯ ವಿಚಾರ. ಸೊ ಹೊರಡಿಸಿದ ಶಾಸನಗಳಲ್ಲಿ ನಮಗೆ ಧರ್ಮದ ವಿಚಾರಗಳ ಸಹಿತ ಏನಾಗಿದಪ್ಪ ಅಂದ್ರೆ ವ್ಯಕ್ತವಾಗಿದ್ದಾವೆ. ಸಿ ಸರಿಯಾದ ಉತ್ತರ. ಮೇಘದೂತ ಮೃಚ್ಛಕಟಿಕ ಬರ್ದಿದ್ರೆ ಚರಕ ಬರೆದಿರ್ತಕ್ಕಂಥದ್ದು ಯಾವ ಕೃತಿ ಅಂತ ಕರೆದಿದ್ದಾರೆ? ಸೊ ಅರ್ಥಶಾಸ್ತ್ರ ಕೌಟಿಲ್ಯ ಬರೆದಿರ್ತಕ್ಕಂಥದ್ದು, ಪಂಚಸಿದ್ಧಾಂತಿಕ ಆರ್ಯಭಟ್ಟ ಬಂದಿರತಕ್ಕಂಥದ್ದು, ಬೃಹತ್ ಜಾತಕ ಮತ್ತು ಚರಕ ಸಂಹಿತೆ ಇದೆ, ಚರಕ ಸಂಹಿತೆ ಚರಕ ಬರೆದಿರ್ತಕ್ಕಂಥ ಕೃತಿ. ದಕ್ಕನ್ನಲ್ಲಿ ಸ್ಥಾಪನೆಗೊಂಡ ಮೊಟ್ಟ ಮೊದಲ ರಾಜವಂಶ ಯಾವುದು ಅಂತ ಕೇಳಿದ್ದಾರೆ. ಶಾತವಾಹನರು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು. ಸೊ ದಕ್ಕನ್ನಲ್ಲಿ ಸ್ಥಾಪನೆಗೊಂಡ ಮೊಟ್ಟ ಮೊದಲ ರಾಜವಂಶ ಅದು ಶಾತವಾಹನರ ಮನೆತನ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಕದಂಬರ ರಾಜಧಾನಿ ಬನವಾಸಿ ಈಗಿನ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದಾರೆ. ದಕ್ಷಿಣ ಕನ್ನಡ, ಹಾಸನ, ಉತ್ತರ ಕನ್ನಡ, ಕಲಬುರಗಿ. ಸೊ ಕದಂಬರ ರಾಜಧಾನಿ ಬನವಾಸಿ ಇರ್ತಕ್ಕಂಥದ್ದು ಅದು ಆಯ್ಕೆ ಸಿ ಉತ್ತರ ಕನ್ನಡದಲ್ಲಿ ಅಂತಕ್ಕಂಥದ್ದು ಸರಿಯಾದ ಉತ್ತರ.
ರಾಜವಂಶ ಮತ್ತು ಅದರ ರಾಜಧಾನಿ ಹೆಸರನ್ನು ನೀಡಲಾಗಿದೆ. ಅದರಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿರಿ ಅಂತ ಕೇಳಿದ್ದಾರೆ. ಎಸ್, ಸೊ ಇದರಲ್ಲಿ ರಾಷ್ಟ್ರಕೂಟರು ಮಾನ್ಯಖೇಟ ಅಂತಕ್ಕಂಥದ್ದಿದೆ ನೋಡಿ, ಇದು ಸರಿಯಾಗಿರ್ತಕ್ಕಂಥ ಆಯ್ಕೆ ಇದೆ. ಬಾಕಿ ಎಲ್ಲ ಏನಿದಾವು ತಪ್ಪಾಗಿರ್ತಕ್ಕಂಥದ್ದು. ಪ್ರಶ್ನೆ 9, ಪ್ರಥಮ ನರಸಿಂಹವರ್ಮನು ವಾತಾಪಿಕೊಂಡ. ಎಸ್, ಇದು ವಾತಾಪಿಕೊಂಡ ಎಂಬ ಬಿರುದು ಹೊಂದಲು ಕಾರಣವೇನು ಅಂತ ಕರೆದರೆ ಘಟನೆ ಏನಂತ ಕೇಳಿದ್ರು. ಸೊ ಸರಿಯಾದ ಉತ್ತರ ಇದೆ. ಆತ ಏನ್ ಮಾಡಿದಪ್ಪ ಅಂದ್ರೆ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸ್ತಾನೆ, ವಾತಾಪಿಯನ್ನ ವಶಪಡಿಸಿಕೊಳ್ತಾನೆ ಪ್ರಥಮ ನರಸಿಂಹವರ್ಮ. ಸೊ ಇದೇ ಕಾರಣಕ್ಕಾಗಿ ಆತನನ್ನ ವಾತಾಪಿಕೊಂಡ ಅಂತಕ್ಕಂಥ ಬಿರುದನ್ನ ಸಹಿತ ಕೊಡ್ತಾರೆ. ಮುಂದಿನ ಪ್ರಶ್ನೆ 10, ಹೇಳಿಕೆ ಇತ್ತು, ಐಹೊಳೆ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲಾಗಿದೆ. ಚಾಲುಕ್ಯ ಶೈಲಿ ಅತ್ಯುತ್ತಮ ದೇವಾಲಯಗಳು ಐಹೊಳೆಯಲ್ಲಿ ಇದೆ. ಎರಡೂ ಹೇಳಿಕೆಗಳು ಸರಿಯಾಗಿದ್ದಾವೆ. So D is the right answer. ಅಂದರೆ ಐಹೊಳೆಯನ್ನ ವಾಸ್ತುಶಿಲ್ಪದ ದೇವಾಲಯದ ತೊಟ್ಟಿಲು ಅಂತ ಕರೀತಾರೆ. ಮತ್ತು ವಿಶೇಷವಾಗಿ ಐಹೊಳೆಯಲ್ಲಿ ಕಂಡು ಬರ್ತಕ್ಕಂಥದ್ದು ಚಾಲುಕ್ಯ ಶೈಲಿಯ ಅತ್ಯುತ್ತಮವಾಗಿರ್ತಕ್ಕಂಥ ದೇವಾಲಯಗಳು ಬಹಳನೇ ಇದ್ದಾವೆ. ಸೊ ಹೋಗೋಣ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 11ಕ್ಕೆ. ಈ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಸರಿಯಾಗಿರ್ತಕ್ಕಂಥ ಗುರುತಿಸಿ ಬರೀರಿ ಅಂತ ಹೇಳಿದಾರೆ. ಸೊ ತಮಗೆ ಗೊತ್ತಾಗಿರಬಹುದು, ಅತಿ ಹಳೆಯದಾಗಿರ್ತಕ್ಕಂಥದ್ದಂದ್ರೆ ಕಳಿಂಗ ಯುದ್ಧ ಚಂದ್ರಗುಪ್ತ ಮೌರ್ಯರ ಕಾಲದಲ್ಲಿ ಆಯಿತು. ಸೊ ಇದು ಫಸ್ಟ್ ಬರಬೇಕು. ಹಾಗಾದ್ರೆ ಫಸ್ಟ್ ಯಾವ ಆಯ್ಕೆದಲ್ಲಿ ಐತೆ ಅಂತಂದ್ರೆ ಅದು ಡಿ ಆಪ್ಷನ್ದಲ್ಲಿ ಐತಿ. ಸೊ ಅದಕ್ಕಾಗಿ ಇದು ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ. ಕಳಿಂಗ ಯುದ್ಧ ಆಗ್ತದ, ಶಾಲಿವಾಹನ ಶಕೆ ಆರಂಭ, ಗುಪ್ತರ ಶಕೆ ಆರಂಭ, ಚಾಲುಕ್ಯ ವಿಕ್ರಮ ಶಕೆ ಆರಂಭ ಇತ್ತು. ಸೊ ಆಯ್ಕೆ ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇದು ಯಾವ ಅಂಶದ ರಾಜಲಾಂಛನವಾಗಿದೆ ಅಂತ ಕೇಳಿದ್ದಾರೆ. ಎಸ್, ಹುಲಿಯನ್ನ ಸಳ ಏನ್ ಮಾಡ್ತಾ ಇದ್ದಾನೆ, ಕೊಲ್ತಾ ಇದ್ದಾನೆ, ಬೇಟೆ ಆಡ್ತಾ ಇದ್ದಾನೆ. ಸೊ ಅದು ಹೊಯ್ಸಳರ ರಾಜ್ಯ ಲಾಂಛನ ಇತ್ತು. ಕಲಚೂರಿ ಬಿಜ್ಜಳನ ಕಾಲದಲ್ಲಿ ಸಾಮಾಜಿಕ ಧಾರ್ಮಿಕ ಕ್ರಾಂತಿಯನ್ನುಂಟು ಮಾಡಿದವರು ಯಾರು? ಬಸವಣ್ಣ, ರಾಮಾನುಜಾಚಾರ್ಯ, ವಿಜ್ಞಾನೇಶ್ವರ, ವೀರ ಸೋಮೇಶ್ವರ. ಕಲಚೂರಿ ಬಿಜ್ಜಳನ ಕಾಲದಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಕರೇ ಬಸವಣ್ಣ ಆಗಿದ್ದ. ಗ್ರಾಮದ ನೈರ್ಮಲ್ಯ ಈ ಸ್ಥಳೀಯ ವ್ಯಾಪ್ತಿಗೆ ಸೇರ್ತದ. ಸೊ ಗ್ರಾಮದ ನೈರ್ಮಲ್ಯ ಇರ್ತಕ್ಕಂಥದ್ದು ಅದು ಗ್ರಾಮ ಪಂಚಾಯತಿಗೆನೆ ಬರ್ತದ. ಸ್ಥಳೀಯ ಸರ್ಕಾರದ ಸದಸ್ಯರಾಗಲು ಯಾವ ಅರ್ಹತೆಗಳನ್ನು ಹೊಂದಿರಬೇಕು ಅಂತ ಕೇಳಿದರೆ ಕನಿಷ್ಠ 21 ವರ್ಷ ಅಲ್ಲ, 18 ವರ್ಷ ವಯಸ್ಸಾಗಿರ್ಬೇಕಂತಕ್ಕಂಥದ್ದು ಸರಿಯಾದ. ಅಪರಾಧಿ ವಿದೇಶಿ ಪ್ರವಾಸ 21 ಅಲ್ಲ. So B is the right answer. ಇದು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಸೊ ನಗರ ಪಾಲಿಕೆ. ಒಂದು ಪ್ಯಾದಮ್ ಎಂದರೆ ಎಷ್ಟು ಅಡಿಗಳಿಗೆ ಸಮ ಅಂತ ಕೇಳಿದರೆ ಅದು 6 ಅಡಿಗಳಿಗೆ ಇರ್ತದೆ. ನದಿ ಸಮುದ್ರ ಸೇರೋ ಜಾಗದಲ್ಲಿ ಮಣ್ಣು ಸಂಚಯನಗೊಂಡು ಡ್ಯಾಶ್ ಭೂಮಿಯನ್ನು ನಿರ್ಮಿಸ್ತದೆ ಅಂತ ಕೇಳಿದರೆ ನದಿ ಮುಖಜ ಭೂಮಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಜಲಾವೃತ ಗ್ರಹ ಎಂದು ಯಾವುದನ್ನು ಕರೀತಾರಂತ ಕೇಳಿದರೆ ಸೊ ಜಲಾವೃತ ಗ್ರಹ ಅಂದ್ರೂ ಭೂಮಿ, ನೀಲಿ ಗ್ರಹ ಅಂದ್ರೂ ಭೂಮಿ. ಓಝೋನ್ ಪದರದ ಕ್ಷೀಣತೆಗೆ ಕಾರಣವಾಗಿರ್ತಕ್ಕಂಥ ಅನಿಲ ಯಾವುದು ಅಂತ ಕೇಳಿದರೆ ಅದನ್ನು ಕ್ಲೋರೋಫ್ಲೋರೋ ಕಾರ್ಬನ್ ಅಂತ ಕರಿತೀವಿ. ಶಾರ್ಟ್ ಆಗಿ CFC ಅಂತಲೂ ಕೂಡ ಕರಿತೀವಿ. ಆಯ್ಕೆ ಸಿ ಸರಿಯಾದ ಉತ್ತರ ಇತ್ತು.
ಕಳಿಂಗ ಯುದ್ಧ ಅಶೋಕನಲ್ಲಿ ಯಾವ ರೀತಿ ಪರಿಣಾಮ ಉಂಟು ಮಾಡಿತು? ಕನಿಷ್ಕನ ಸಾಧನೆಗಳು ವೆರಿ ಇಂಪಾರ್ಟೆಂಟ್ ಇದೆ. ಕಳಿಂಗ ಯುದ್ಧದಿಂದ ಅಶೋಕ ಯುದ್ಧ ಮಾಡೋದನ್ನೇ ಬಿಡ್ತಾನೆ, ಬೌದ್ಧ ಧರ್ಮ ಸ್ವೀಕಾರವನ್ನು ಮಾಡ್ತಾನೆ. ಓಕೆ, ಅದು ಇತ್ತು. ಕನಿಷ್ಕನ ಸಾಧನೆಗಳನ್ನು ಸಹಿತ ಕೂಡ ತಾವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಗುಪ್ತರ ಕಾಲದಲ್ಲಿನ ವಿಜ್ಞಾನಿಗಳು ಅಥವಾ ವರ್ಧನರ ಆಡಳಿತದ ರೀತಿ. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಿದ ಪ್ರಮುಖ ದೇವಾಲಯಗಳು. ಚೋಳರ ಗ್ರಾಮಾಡಳಿತ ಪ್ರದೇಶ ಉತ್ತಮವಾಗಿತ್ತು ಅನ್ನೋದನ್ನು ಹೇಗೆ ಹೇಳ್ತೀರಿ? ಸೊ ಜನಪ್ರತಿನಿಧಿ ಹೆಸರೇನು, ಅವರು ಹೇಗೆ ಆಯ್ಕೆಯಾಗಿದ್ದಾರೆ ಅಂತ ಕೇಳಿದ್ದಾರೆ. ನೀವು ತಿಳಿದಂತೆ ಗ್ರಾಮ ಅಥವಾ ವಾರ್ಡ್ನಲ್ಲಿ ಯಾವೆಲ್ಲ ಸಮಸ್ಯೆಗಳು ಇದಾವೆ? ಭೂಮಿ ಮೇಲಿನ ಗೋಳಗಳನ್ನು ಹೆಸರಿಸಬೇಕು. ಭೂಭಾಗದಿಂದ ಕೂಡಿರುವ ಭಾಗ, ಜಲಭಾಗ, ಗಾಳಿಯಿಂದ ಕೂಡಿರುವ ಭಾಗ, ಜೀವಿಗಳಿಂದ ಕೂಡಿರುವ ಭಾಗ ಅಥವಾ ಪರಿಸರ ಮಾಲಿನ್ಯದ ವಿಧಗಳನ್ನು ಬರೆದ್ರೂ ಕೂಡ ನಡೀತದೆ. ಇನ್ನು 3 ಮಾರ್ಕ್ಸಿಗೆ ಕೊಟ್ಟಿದ್ದಾರೆ. ಈ ಐತಿಹಾಸಿಕ ಸ್ಮಾರಕಗಳನ್ನು ತಾವೇನು ಮಾಡಬೇಕು, ಕೊಟ್ಟಿರೋ ಜಾಗದಲ್ಲಿ ಇವುಗಳ ಹೆಸರುಗಳನ್ನು ತಾವುಗಳು ಬರೀಬೇಕಿತ್ತು. ಅಥವಾ ಇತ್ತೀಚೆಗೆ ಕೆರೆಗಳ ಸಂಖ್ಯೆ ಕಡಿಮೆ ಆಗ್ಲಿಕ್ಕಂತದ, ಕೆರೆ ಸಂರಕ್ಷಣೆ ಅವಶ್ಯಕ ಅಂತ ಹೇಗೆ ಹೇಳ್ತೀರಿ, ಏಕೆ ಅಂತ ಕೇಳಿದ್ದಾರೆ. ಸ್ಥಳೀಯ ಸರ್ಕಾರಗಳಿಂದ ಜನರಿಗೆ ಯಾವೆಲ್ಲ ಸೌಲಭ್ಯ ಕೊಡ್ತಾರೆ ಅಥವಾ ಜಲಮಾಲಿನ್ಯ ನಿಯಂತ್ರಣಕ್ಕೆ ಕ್ರಮಗಳನ್ನು ಬರೀರಿ. ಲಾಸ್ಟ್ ಇದೆ ದಕ್ಷಿಣ ಭಾರತದ ನಕಾಶೆಯನ್ನು ಬಿಡಿಸಬೇಕು. ನಾಶಿಕ್, ಮಳಖೇಡ, ಶ್ರವಣಬೆಳಗೊಳ ಸ್ಥಳಗಳನ್ನು ಗುರುತಿಸ್ತಕ್ಕಂಥದ್ದಾಗಬೇಕಂತಿತ್ತು. ನಾವು ವಿವರಣಾತ್ಮಕ ಮಾದರಿ ಪ್ರಶ್ನೆಗಳಿಗೆ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ವಿಡಿಯೋವನ್ನು ಹಾಕ್ತೀವಿ. ಅಲ್ಲಿ ಮ್ಯಾಕ್ಸಿಮಮ್ 2 ಮಾರ್ಕ್ಸಿನೂ 3 ಮಾರ್ಕ್ಸಿನೂ ಎಲ್ಲ ಕ್ವಶನ್ಸ್ಗಳನ್ನು ಕವರನ್ನು ಮಾಡ್ತೀವಿ. Don't worry. ಇವಾಗ ನಮಗೆ ಮೇನ್ ಬೇಕಾಗಿರ್ತಕ್ಕಂಥದ್ದು ಬಹು ಆಯ್ಕೆ ಪ್ರಶ್ನೆಗಳ ಒಂದು ಅಭ್ಯಾಸ. ಸೊ ಅದಕ್ಕಾಗಿ ವಿಡಿಯೋನ ಹಾಕಿದ್ದೀನಿ. ಹಿಂದಿನ ಎಲ್ಲ ವಿಡಿಯೋಗಳನ್ನು ನೋಡಿ, ವಿಡಿಯೋ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.